ಪ್ರಮಾಣಗಳನ್ನ ಹೇಳ್ಕೊತ ಬಂದೇವಿ. ಆರು ಪ್ರಮಾಣಗಳು ಯಾವ್ರಿ? ಬಾಯಿ ಕಟ್ಟಿಸ್ಕೊಂಡ್ರ ಇದಿರೇನು? ಪ್ರತ್ಯಕ್ಷ ಪ್ರಮಾಣ, ಅನುಮಾನ ಪ್ರಮಾಣ, ಮತ್ತ
ಅರ್ಥಾಪತ್ತಿ ಪ್ರಮಾಣ. ಅರ್ಥಾಪತ್ತಿ ಪ್ರಮಾಣ.
ಹ್ಞೂ.
ಅರ್ಥಾಪತ್ತಿ ಪ್ರಮಾಣ, ಶಾಬ್ದಿ ಪ್ರಮಾಣ, ಅನುಪಲಬ್ಧಿ ಪ್ರಮಾಣ.
ಬ್ರಹ್ಮ ಒಳಪಡಿಸ್ತಾನ ಅನ್ನುವಂತ ಪ್ರಮಾಣ ಹೇಳಿರಲ್ಲ ಅಂದ್ರ ಮಂದ್ಯ ಮಧ್ಯ ಅಧಿಕಾರಿಗಳ ಸಂಬಂಧ ಹಿಂಗ ತಿಳ್ಸಕ್ಕಾಗಿ ಹೇಳೇವಿ. ಪ್ರಮಾಣಕ್ಕೂ ಒಳಪಟ್ಟವ, ನಿನ್ನ ಸ್ವರೂಪ ಹೆಂಗದ, ನೀ ಆತ್ಮ ಹೆಂಗದ, ಈ ಪ್ರಮಾಣಕ್ಕೂ ಒಳಪಟ್ಟವ ಅಲ್ಲ ಅನ್ನುವಂಥದ್ದನ್ನ ಹಿಂಗರ ತಿಳ್ಸಕ್ಕಾಗಿ ಹೇಳ್ಯಾರ. ಹಿಂಗರ ಅದ ನಾನು ಅಂದ್ರ ಸದ್ಯ ನಮ್ಗ ಯಾವ್ದಪ್ಪ ಅಂದ್ರ ಇಲ್ಲಿ ಏನ್ ಹೇಳ್ಕೊತ ಬಂದ್ರ ಅಂದ್ರ ಪ್ರತ್ಯಕ್ಷ ಪ್ರಮಾಣ. ಪ್ರತ್ಯಕ್ಷ ಅಂದ್ರ ನಮ್ಮ ಇಂದ್ರಿಯಗಳಿಂದ ಗೋಚರ ಆಗ್ತಾವ ಇವು. ನಮ್ಗ ಸುಖ ದುಃಖಗಳು ನೋಡುವುದಾಗ್ಲಿ ಇವು ಜ್ಞಾನೇಂದ್ರಿಯ ಮುಖಾಂತರ ಏನೈತಲ್ಲ ನಮ್ಗ್ ಪ್ರತ್ಯಕ್ಷ ಪ್ರಮಾಣ ಅದ. ಇದಕ್ಕ ಪ್ರತ್ಯಕ್ಷ ಪ್ರಮಾಣ ಅಂತ ತಿಳ್ಕೊತ ಬಂದಾರ. ಮತ್ತೇನ್ ಅನುಮಾನ ಪ್ರಮಾಣದಿಂದ, ಅನುಮಾನ ಪ್ರಮಾಣ ಹೆಂಗಂದ್ರ ಒಂದು ದೃಷ್ಟಾಂತ ಕೊಟ್ಟು ಹೇಳ್ಯಾರ. ಏನ್ ಹೇಳ್ಯಾರಪ್ಪ ಅಂದ್ರ, ಒಂದು ಪರ್ವತದೊಳಗ ಅಗ್ನಿ ಐತಿ ಅಂದ್ರೆ ನಮ್ ಅನುಮಾನ ಮ್ಯಾಗಲ್ಲಿ ಬೆಂಕಿ ಅದ ಅಂತೇಳಿ ನಾವು ಅನುಮಾನ ಮ್ಯಾಗದಿಂದ ಕಂಡು ಹಿಡಿತೇವೆ. ಅಥವಾ ಇನ್ನೊಂದು ದೃಷ್ಟಾಂತ, ನಮ್ಮ ಊರಿಗೆ ಮಳೆ ಆಗಿಲ್ಲ, ಮ್ಯಾಗ ಮಳೆ ಆಗ್ಯದ, ಹಳ್ಳ ಬಂದದ. ಹಳ್ಳ ಬಂದದ ಅಂದ್ರೆ ನಮ್ಗೆ ಏನ್ ಅನುಮಾನ ಮ್ಯಾಗ ಕಂಡು ಹಿಡಿತೇವಪ್ಪ ಅಂದ್ರ ಮ್ಯಾಗ ಮಳೆ ಆಗ್ಯದ, ಇಲ್ಲಿ ಹಳ್ಳ ಬಂದದಂತೆ ಹಿಂಗ ಅನುಮಾನ ಮಾಡಿ ಮ್ಯಾಗ ಮಳೆ ಆಗ್ಯದ ಅಂತ ಅನುಮಾನ ಮ್ಯಾಗ ನಾವು ಕಂಡು ಹಿಡಿತೇವೆ. ನಮ್ ಇಂದ್ರಿಯಗಳಿಂದ ಸುಖ ಆಗುತ್ತೆ, ಎಲ್ಲರಿಗೂ ಸುಖ ತೋರ್ಯದ. ಮತ್ತೆ ಇಂದ್ರಿಯ ಪ್ರತ್ಯಕ್ಷ ಅನುಭವ ಅದ. ನೋಡ ಮುಂದ, ಮುಟ್ಟ ಮುಂದ, ಮೂಸಿಸುವಾಗ ನಮಗೇನಾಗ್ಯದ, ಇದು ನಮಗ ಪ್ರತ್ಯಕ್ಷ ಸುಖ ಅದ, ಸತ್ಯ ಅಂತೇಳಿ ಯಾರಿಗೆ ಲೌಕಿಕ ಅಜ್ಞಾನಕ್ಕೆ ಗುರ್ತಾಗ್ಯದ. ಆದ್ರ ಸುಖ ಎಲ್ಲಿ ಅದ, ಅದು ಎಲ್ಲಿಂದ ಬತ್ತು ಅನ್ನುವಂಥದ್ದು ನಮ್ ಎಲ್ಲರಿಗೂ ವೇದಾಂತ ಮಂದಿ ಗುರ್ತದ. ನಾನು ಸುಖ ಸ್ವರೂಪನಿದ್ದೀನಿ, ನನ್ನ ಸುಖ ಆವಿರ್ಭಾವವಾಗಿ ವಿಷಯದೊಳಗ ಇಂದ್ರಿಯಗಳ ಸುಖ ಆಗ್ಯದ, ಅವು ಇಲ್ಲ ಅನ್ನೋದು ಏನಾಗ್ಯದಪ್ಪ ಅಂದ್ರ ನಮಗೆ ಇವು ಗುರ್ತಾಗ್ಯದ. ಆದ್ರ ಲೌಕಿಕ ಜನಕ್ಕೆ ಏನೈತೆ, ಇಂದ್ರಿಯೊಳಗೆ ಸುಖ ಅದ, ಅದು ಜಗತ್ತೇ ಸತ್ಯದ ಅಂತ ಅವ್ರು ತಿಳ್ಕೊತಾರ, ಪ್ರತ್ಯಕ್ಷ ಪ್ರಮಾಣ ಹೇಳ್ತಾರ ಅವ್ರು. ಮತ್ತ ಹಿಂಗ ಅನುಮಾನ ಪ್ರಮಾಣದಿಂದ ಹಿಂಗ ಪರಮಾತ್ಮ ನಾನು ಅದೇನಂತ ಹಿಂಗ್ ಗುರುತಿಸಕ ಬರ್ತಂದ್ರ ಹಿಂಗೂ ಬರುದಿಲ್ಲ. ಇದು ಅಲ್ಲಿ ಮಳೆ ಆಗ್ಯದಂತೆ ನಾವ್ ಹಿಂಗ್ ಕಲ್ಪನಾದಾಗ ಹೇಳ್ತೇವೆ. ಹಿಂಗ್ ಕಲ್ಪನಾಕ್ ಒಳಪಟ್ಟ ನಾನು ಅಂದ್ರ ಹಂಗೂ ಒಳಪಟ್ಟಿಲ್ಲ. ಇದಕ್ಕೆ ಏನ್ ಅನ್ಬೇಕಪ್ಪ ಅಂದ್ರ ಇಲ್ಲಿ ಹಿಂಗ ಅನುಮಾನ ಮಾಡಿನೂ ಕೂಡ ಅವ ಒಳಪಡುದಿಲ್ಲ. ಮತ್ತ ಉಪಮಾನ ಕೊಟ್ಟು ಅಂದ್ರ, ಉಪಮಾನ ಅಂದ್ರ ನಾವ್ ಬಹಳ ಸಲ ಒಂದ್ ದೃಷ್ಟಾಂತ ಕತೆ ಹೇಳೇವಿ. ಆ ಉಪಮಾನ ಏನ್ ಕೊಡ್ತಾರಂದ್ರ, ಒಂದು ಕನ್ಯಾ ನೋಡಕ್ ಹೋಗಿರ್ತೇವೆ. ಆ ಕನ್ಯಾ ಅಂದ್ರ ಹುಡುಗರ ನೋಡಿಲ್ಲ, ಉಪಮಾನ ಕೊಟ್ಟು ಹೇಳ್ತೇವೆ. ಹೆಂಗ್ ಉಪಮಾನ ಅಂದ್ರ, ಆ ನಮ್ಮೂರ ಆ ಸಾವ್ಕಾರದಾಳಲ್ಲ, ಆ ಸಾವ್ಕಾರ ಅಥವಾ ಗೌಡ, ಆ ಗೌಡನ ಮಗಳಂಗೆ ಅದಾಳ ಅಂತ ಉಪಮಾ ಕೊಡ್ತಾರ. ಹಂಗ ಉಪಮಾ ಕೊಟ್ಟ ಹಂಗ ಇರ್ಬೇಕು ಅಂತೇಳಿ ಅವ ಏನ್ ಮಾಡ್ತಾನ, ಅಲ್ಲಿ ಗುರುತಿಸ್ತಾನ, ಯಾವ ನೋಡ್ಲಾರ್ದ ಹುಡುಗ. ಆದ್ರೆ ಇಲ್ಲಿ ಹಿಂಗ ಅದನ್ನ ಅವ ನೋಡಿಲ್ಲ, ಹಂಗ ಉಪಮೆಲಿಂದ ಹಂಗ ಅದಾಳ ಅಂತ ಹಿಂಗ ತಿಳ್ಕೊಂಡವ. ಹಂಗಾರ ಇನ್ನೊಂದು ಇತ್ತು ಅಂದ್ರ ಇಲ್ಲಿ ದೃಷ್ಟಾಂತ ಏನ್ ಹೇಳ್ತಾರ, ಹಂಗ ಗೌಡ ಅಲ್ಲಿ ಶ್ರೀಮಂತನ ಮಗಳಂಗ ಉಪಮೆ ಕೊಟ್ಟಾಗ ಬೇಡ. ಇನ್ನೊಂದು ದೃಷ್ಟಾಂತ, ಆಕಳ ಗವಿ ಅಂತೇಳಿ ಬರ್ತದ. ಅಡವಿ ಆಕಳ ನೋಡ್ಲಾರ್ದ ಮನುಷ್ಯ ಇಲ್ಲಿ ಊರ ಆಕಳ ತೋರಿಸಿದಾಗ ಅವಾಗ ಏನ್ ಆಕ್ಕದಂದ್ರ ಹೆಂಗ್ ಇರ್ಬೇಕು ಅಂತ ಉಪಮೆ ಕೊಡೋದ್ರಲಿಂದ ಅಲ್ಲಿ ಒಂದ್ ಇತ್ತು, ಇದನ್ನ ಉಪಮೆ ಕೊಡೋದ್ರಲಿಂದ ಅವಂಗ ಸ್ಮರಣ ಬತ್ತು. ಹಂಗ ಇನ್ನೊಬ್ಬ ಆತ್ಮ ಇದ್ರ, ಇನ್ನೊಂದೊಬ್ಬ ಬ್ರಹ್ಮ ಇದ್ನಂದ್ರ ಹಿಂಗ ಉಪಮೆ ಕೊಟ್ಟು ತಿಳ್ಕೊಳಕ್ ಬರ್ತಿತ್ತು. ಹಿಂಗ ಅವ ಏನದನ, ಆರು ಪ್ರಮಾಣಕ್ಕೂ ಅವ ಅಗೋಚರ ಅದನ, ಗೋಚರ್ಸಕ್ ಬರುದಿಲ್ಲ ಅನ್ನುವಂಥದ್ದನ್ನ ಹಿಂಗ ಪ್ರಮಾಣ ಮುಖಾಂತರ ನಮ್ಗೆ ಒಂದು ಒಂದು ತಿಳ್ಸ್ಕೋತ ಹೋಗ್ತಾರ. ಹಿಂಗ ಉಪಮಾನದಿಂದನೂ ತಿಳಿಯಾಕ್ ಬರಂಗಿಲ್ಲ. ಮತ್ತೆ ಶಬ್ದಿ ಪ್ರಮಾಣದಿಂದ ನಾವು ಎಲ್ಲ ಶಾಸ್ತ್ರ ಪುರಾಣ ವೈದಿಕ ಮತ್ತು ಹೊಲ ಕೊಡೋದು ತಗೊಳ್ಳೋದ್ ಮ್ಯಾಗ ನಾವ್ ಶಬ್ದದ ಮ್ಯಾಗೇನೆ ಪ್ರಮಾಣ. ಏ ಅವ ಹೇಳ್ಯಾನಪ್ಪ, ಅವ್ ಹೊಲ ಮಾರಿ ಹೋಗ್ಯದಪ್ಪ ಅಂದ್ರೆ ನಾವು ಪ್ರಮಾಣ ಬಿಟ್ಟು ಬಿಡ್ತೇವೆ, ಏನು ವಿಚಾರ ಮಾಡಲ್ಲ. ಮತ್ತ ಮಂತ್ರ ಅನ್ನೋದ್ರಲಿಂದ, ವೈದಿಕರು ಅನ್ನೋದ್ರಲಿಂದ ನಿಮ್ ಮನಿಗೆ ಚಲೋ ಆಕ್ಕದ, ಒಳ್ಳೇದಾಕ್ಕದ ಅಂತ ನಾವು ಹೌದಪ್ಪ ಅಂತ ಸತ್ಯ ಅಂತ ಕರೆಸಿ ಅವ್ರ 5 ಲಕ್ಷ 2 ಲಕ್ಷ ಕೊಟ್ಟು ನಾವು ವ್ಯವಹಾರ ಮಾಡ್ತೇವೆ. ಹಿಂಗ ಪ್ರಮಾಣ ಮಾಡಕ್ ಬರ್ತದನೋ, ಹಿಂಗ ಅವ್ನ್ ತಿಳ್ಕೊಳಕ್ ಬರ್ತದನೋ ಅಂದ್ರ ಅದು ಕೂಡ ಬರುದಿಲ್ಲ. ಅವ ಶಬ್ದಕ್ಕಾಗ್ಲಿ, ಇದು ಯಾವ ಮಂತ್ರಕ್ಕಾಗ್ಲಿ, ವೈದಿಕ ಯಾವುದಕ್ಕೂ ಕೂಡ ಅವ ಏನಾಗದಾನ, ಅಪ್ರಮಾಣ ಅದಾನ ಅನ್ನುವಂಥದ್ದನ್ನ ತಿಳ್ಕೊತ ಬಂದಾರ. ಅವ ಶಬ್ದಿ ಪ್ರಮಾಣ ಅಲ್ಲ. ಮತ್ತೊಂದೇಳೆ ಅರ್ಥಾಪತ್ತಿಲಿಂದ ಹಿಂಗ್ ತಿಳ್ಕೊಳಕ್ ಬರ್ತದನೋ, ಇದು ಪ್ರಮಾಣದಿಂದ ಆ ಬ್ರಹ್ಮನನ್ನ ತಿಳಿಯಾಕ್ ಬರ್ತದನೋ ಅಂತದ್ ಇದಕ್ಕೂ ಬರುದಿಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ತಿಳ್ಕೊತ ಬಂದ್ವಿ. ಅರ್ಥಾಪತ್ತಿ ಪ್ರಮಾಣಕ್ಕ ಇದು ಯಾವ್ದಪ್ಪ ಅಂದ್ರ ಆ ಆ ಕರಣ ಯಾವ್ದಪ್ಪ ಅಂದ್ರ ನಾವ್ ಹೆಂಗ್ ತಿಳ್ಕೊಬೇಕು ಅಂದ್ರ, ಅರ್ಥಾಪತ್ತಿ ಅಂದ್ರ ಸದ್ಯ ಒಬ್ಬ ಮನುಷ್ಯನ ದೃಷ್ಟಾಂತ ತಗೊಂಡ್ರ ಅವ ಸದ್ಯ ಹಗಲತ್ತ ಊಟ ಮಾಡುದಿಲ್ಲ, ಹಗಲತ್ತ ಅವ ಪೂರಾ ಉಪವಾಸ ಅದಾನ, ಒಟ್ಟು ಉಣಂಗಿಲ್ಲ, ನೀರೇ ಕುಡಿಯಂಗಿಲ್ಲ ಅದಾನ. ಆದ್ರ ಅವ ಏನ್ರ ಶರೀರ ಮಾತ್ರ ಅವ ಏನು ಸೊರ್ಗಿಲ್ಲ, ಹಂಗೆ ಅದಾನ. ಹಂಗ ಸೊರ್ಗಿಲ್ಲ ಅಂದ್ರ ನಾವ್ ಅಲ್ಲಿ ಏನ್ ಅರ್ಥ ಮಾಡ್ಕೋತೀವಿ? ಅಯ್ಯವ ಏನೋ ಇಷ್ಟು ಇವ ಉಣಂಗಿಲ್ಲ, ಶರೀರ ಮಾತ್ರ ದಷ್ಟ ಪುಟ್ಟ ಅದಾನ, ಎಲ್ಲಾ ಕಾಯಕ ಮಾಡ್ತಾನಂದ್ರ ಇವ ಹಗಲತ್ತು ಉಣಾಕಿಲ್ಲ, ರಾತ್ರಿ ಊಟ ಮಾಡ್ತಾನ ಅಂತೇಳಿ ನಾವ್ ಹಿಂಗ್ ತಿಳ್ಕೊತ ಅವನ ಶರೀರ ನೋಡಿ ನಾವ್ ಹಿಂಗ ಅರ್ಥ ಮಾಡ್ತೇವೆ. ಹಿಂಗ ಮನಸ್ಸಿನಿಂದ ಹಿಂಗ ಬ್ರಹ್ಮನ ಹಿಂಗ ಹಿಂಗ ಅರ್ಥ ಮಾಡಿದ್ರೆ ತಿಳಿಯಾಕ ಬರ್ತದಂದ್ರು ಹಿಂಗೂ ಬರುದಿಲ್ಲ ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಮುಂದೆ ಇನ್ನೊಂದ್ ಏನ್ ಹೇಳ್ತಾರಂದ್ರ ಅರ್ಥಪತ್ಯಾಗನ ಅನುಪಮ ಲಬ್ಧಿ. ಅನುಪಮ ಲಬ್ಧಿ ಅಂದ್ರ ಒಂದ್ ಯಾವ್ದಾರ ಒಂದ್ ಇನ್ನೊಂದು ವಸ್ತು ಇತ್ತಂದ್ರ, ಸದ್ಯ ನಮ್ಮದ ಊರ್ ಮುಂದ ಒಂದ್ ಕೆರಿ ಅದ, ಆ ಕೆರಿಗೆ ನಾ ಇನ್ನೊಂದು ವಸ್ತು ಅಂದ್ರ ನಾವು ಉಪಮೆ ಕೊಡ್ತೇವೆ. ಏನಪ್ಪಾ ಅಂದ್ರೆ ನಮ್ಮ ಕೆರಿ ನೋಡಿದ್ರ ಇನ್ನೊಂದ್ ಏನೈತಲ್ರಿ, ಅದು ಬಹಳ ದೊಡ್ಡ ಕೆರೆ ಅದ್ರಿ, ಅಂತ ಎಷ್ಟು ಭೂಮಿ ಮುಳುಗ್ಯದ, ದೊಡ್ಡ ಕೆರೆ ಅದ ಅಂತ ಇದಕ್ಕಿಂತ ಅದಕ್ಕೆ ಉಪಮೆ ಕೊಡ್ತೇವೆ. ಯಾಕ ಇದಕ್ಕಿಂತ ಇನ್ನೊಂದು ಅದ, ಆ ಕೆರೆ ನೋಡೋಣ, ಈ ಕೆರೆ ಅತಿ ದೊಡ್ಡದದಪ್ಪ, ಆ ಕೆರೆಯಾಗ ನಮ್ಮ ಕೆರೆ ಅದ ಅಂತ ಹಿಂಗ ಉಪಮಾ ಕೊಟ್ಟು ನಾವು ತಿಳ್ಕೊತೇವೆ. ಆದ್ರ ಅದನ್ನೇ ಸಮುದ್ರ ಮುಂದೆ ನಿಂತು ಹೋದಾಗ ಅಲ್ಲಿ ಏನ್ರ ಇನ್ನೊಂದು ಉಪಮೆ ಕೊಡಾಕ್ ಬರ್ತದ ಅಂದ್ರ, ಇನ್ನೊಂದು ಸಮುದ್ರ ಇತ್ತು ಅಂದ್ರ ಹಿಂಗ ಉಪಮೆ ಕೊಡಾಕ್ ಬರ್ತದ, ಅಂದ್ರೆ ಇನ್ನೊಂದು ಇಲ್ಲವೇ ಇಲ್ಲ. ಹಿಂಗ ಇವು ಶಬ್ದಿ ಇವು ಏನದಾವಲ್ಲ ಆರು ಅನುಪಮ ಲಬ್ಧಿ ಏನಂತೇಳಿ ಆರು ಪ್ರಮಾಣ ಹೇಳ್ಕೊತ ಬಂದಾರಲ್ಲ, ಹಿಂಗ ಆರು ಪ್ರಮಾಣಕ್ಕ ಅವ ಒಳಪಡಿಸಿ ತಿಳಿಯಾಕ ಬರ್ತದಂದ್ರ ತಿಳಿಯಾಕ ಬರುದಿಲ್ಲ. ಯಾಕ ಸಮುದ್ರ ಇನ್ನೊಂದ್ ಇತ್ತಂದ್ರ ಅದಕ್ಕೆ ಉಪಮೆ ಕೊಡಾಕ್ ಬರ್ತದ.
ಆ ಸಮುದ್ರ ಒಂದೇ ಅದ, ಅದ್ರ ಮುಂದೆ ಹೋಗಿ ನಾವು ಸುಮ್ಮನೆ ನಿಂದ್ರದು ಅಬಾಬ ಅನ್ನೋದಲ್ಲಿ ಅಲ್ಲಿ ಏನು ಮಾತೇ ಬರುದಿಲ್ಲ. ಹಂಗ ಆತ್ಮಜ್ಞಾನ ಇನ್ನೊಂದಿತ್ತು ಅಂದ್ರ, ಇನ್ನೊಬ್ಬ ಬ್ರಹ್ಮ ಇದ್ನ ಅಂದ್ರ, ಎರಡಿದ್ರಂದ್ರ ಏನಲ್ಲಿ ಉಪಮೆ ಕೊಡಾಕ್ ಬರ್ತಿತ್ತು, ಹಿಂಗ ಸಮುದ್ರಗತಿ ಅದಲ್ಪ ಅಂತೇಳಿ ಕೊಡಾಕ್ ಬರ್ತಿತ್ತು. ಹಿಂಗ ಯಾವದಕ್ಕೂ ಇಲ್ಲದಂತ ನೀನು ಬ್ರಹ್ಮ ಸ್ವರೂಪ, ನೀವು ಒಬ್ಬನೇ ಇದೆ ಅಂದ್ರೆ ನಿನಗೆ ಯಾವ ಉಪಮೇನೂ ಇಲ್ಲ, ನಿನ್ನ ಇಂದ್ರಿಯಗಳಿಂದನೂ ಕಾಣಕ್ ಬರುದಿಲ್ಲ, ಮತ್ತ ಅನುಮಾನದಿಂದನೂ ಬರುದಿಲ್ಲ, ಮತ್ತ ಉಪಮಾನದಿಂದ ಉಪಮೇಯರ್ ಕೊಟ್ಟು ಅವನಂಗ ಹಿಂಗ ಅದಾರನೋ ಹಿಂಗ ಅವನಂಗ ಇನ್ನೊಂದಿತ್ತಂದ್ರ ಉಪಮೆ ಕೊಡಾಕ್ ಬರ್ತಿತ್ತು, ಇನ್ನೊಂದು ಇಲ್ಲ. ಮತ್ತೆ ಶಬ್ದದೊಳಗರ ಶಬ್ದಕ್ಕರ ಒಳಪಟ್ಟಾನಂದ್ರ, ಮತ್ತೆ ನಾವು ಲೌಕಿಕದಾಗ ಶಬ್ದಕ್ಕ ಮಂತ್ರಕ್ಕ ಏನೇನೋ ಒಳಪಟ್ಟೇವಿ, ನಾವು ಅದನ್ನ ಗಟ್ಟಿ ಮಾಡ್ತೇವೆ. ಆದ್ರ ಆತ್ಮ ಅದಕ್ಕರ ಒಳಪಟ್ಟಾನಂದ್ರ ಶಬ್ದಕ್ಕೂ ಪ್ರಮಾಣ ಇಲ್ಲ ಅನ್ನುವಂಥದ್ದನ್ನ ಹೇಳ್ಕೊತ ಮುಂದ ಅರ್ಥಾಪತ್ತಿ ಅಂದ್ರೆ ಹಿಂಗ ನಾವ್ ತಿಳ್ಕೊಂಡೆ ಅಂದ್ರ ಇವ ಹಗಲು ಉಣಂಗಿಲ್ಲ ಅಂದ್ರ ಇವ್ ಮತ್ತೆ ಇದೆಲ್ಲಾ ಬ್ರಹ್ಮಾಂಡ ಕಾರ್ಯ ಮಾಡ್ತದಂದ್ರ ಇದ್ರ ಹಿಂದ ಒಬ್ಬ ಕಾರ್ಯ ಮಾಡೋ ಇರ್ಬೇಕಲ್ಲ ಅಂತ ನಾವ್ ಹಿಂಗ್ ವಿಚಾರ ಮಾಡ್ತೇವೆ. ಹಂಗನೂ ಕೂಡ ನೀನು ಆತ್ಮ, ನೀ ಹಂಗಿಲ್ಲ, ನೀನು ಹೆಂಗದಿಯಪ್ಪ ಅಂದ್ರ ಅನುಪಮ ಲಬ್ಧಿ. ಅನುಪಮ ಅಂದ್ರೆ ಉಪಮೆಗೆ ಬಾರದಂತ ಒಬ್ಬನೇ ಇದೆಯಲ್ಲ, ಇನ್ನೊಂದ್ ಇತ್ತಂದ್ರ ಉಪಮೆ ಕೊಡಾಕ್ ಬರ್ತಿತ್ತು. ಉಪಮೆ ಕೊಡ್ಲಾಕ ಬರ್ಲಾದಂಗ ಆರು ಪ್ರಮಾಣಕ್ಕ ನೀನೇನದಿ ಅಪ್ರಮಾಣ ಕೂಡಲ ಸಂಗಮ ದೇವ ಅಂದ್ರ ಯಾವ ಪ್ರಮಾಣಕ್ಕೂ ಒಳಪಡದಂತ ನಿನ್ನ ಸ್ವರೂಪದ ಅನ್ನುವಂಥದ್ದನ್ನ ಬಸವಣ್ಣವರು ಕೂಡ ಅಪ್ರಮಾಣ ಕೂಡಲ ಸಂಗಮ ದೇವ ಅಂತೇಳಿ ಹೇಳ್ಕೊತ ಬಂದಾರ. ಅದರಂತೆ ಇಲ್ಲಿ ಕೂಡ ನಮ್ಗೆ ಏನ್ ಹೇಳ್ಕೊತ ಬಂದಾರ ಅಂದ್ರ ಆ ಬ್ರಹ್ಮನ ನಿನ್ನ ಒಬ್ಬನೇ ನೀನೇ ಅದಿಯಪ್ಪ ಅನ್ನುವಂಥದ್ದನ್ನ ಇಲ್ಲಿ ಹಿಂಗ ಸಾಕ್ಷಿನಿಂದನೂ ತಿಳಿಯಾಕ್ ಬಿಡಂಗಿಲ್ಲ ಅಂತರ ಸಾಕ್ಷಿನೂ ಅಲ್ಲಿ ಅಳ್ಗಳದ್ರು, ಹಿಂಗ ಪ್ರಮಾಣಗಳಿಗೂ ಕೂಡ ಅಲ್ಗಳದ್ರು, ಇನ್ ಎಲ್ಲವನ್ನು ಅಳ್ಗೋತ ಅಲ್ಬಳ್ಕೋತ ನೀನು ಮಾತ್ರ ಏನದಿ ಚೈತನ್ಯ ಸ್ವರೂಪ, ನೀನು ಒಬ್ಬನೇ ಅದಿ ಅನ್ನುವಂಥದ್ದನ್ನ ನಮಗ್ ಗಟ್ಟಿ ಮಾಡ್ಕೋತ ಬರ್ತಾರ. ಆ ನಮ್ಗೆ ಎಲ್ತನ ಅದ್ರ ಜ್ಞಾನ ಆಗುದಿಲ್ಲ, ಅಲ್ತನ ನಾವು ಜ್ಞಾನಿಗಳಲ್ಲ, ಸುಮ್ಮ ಜ್ಞಾನದ ಮಾತುಗಳನ್ನ ಹೇಳ್ತೇವೆ. ಆದ್ರ ಅದ್ರ ಅರ್ಥ ಆಯ್ತು ಅಂದ್ರ, ಅದ್ರ ಅನುಭವಕ್ಕೆ ಬತ್ತು ಅಂದ್ರ, ನಿನ್ನ ಮಾತು ಮನಗಳ ನಿತ್ತು ಅಂದ್ರ ಅವಾಗ ಆನಂದದೊಳಗಿರಾಕ ಬರ್ತದ. ನಾವ್ ಏನ ಮಾತಿನಾಗೆ ಒಳಪಡಿಸಾಕತ್ತೇವಿ, ಮತ್ತ ಇನ್ನ ಕೂಡ ಎದ್ರಾಗ ಒಳಪಡಿಸಾಕತ್ತೇವ ಅಂದ್ರ ನಾವ್ ತಿಳಿದೇವಿ, ನಾವ್ ಶರೀರ ಜ್ಞಾನಿ ಅದಂತ ನನ್ಗೆಲ್ಲರೂ ನಮಸ್ಕಾರ ಮಾಡ್ತಾರ, ನನ್ ಗೌರವ ಕೊಡ್ತಾರಂತ ನಾವ್ ಶರೀರಕ್ಕೆ ಒಳಪಡಿಸಾಕತ್ತೇವಿ, ಬಹಳ ಮಂದಿ ಒಳಸಾಕತ್ತೇವಿ. ಅದನ್ನ ಹೆಂಗಂದ್ರ ಅಲ್ಲಮರು ಕೂಡ ಒಂದು ವಚನದೊಳಗ ಬಹಳ ಸ್ಪಷ್ಟ ಮನುಷ್ಯರ ಏನ್ ಹೇಳ್ಯಾರ ಅಂದ್ರ ಇಲ್ಲಿ ನಾವು ಮೊದಲ ವಚನ ಅದನ್ನ ಬಹಳ ಸ್ಪಷ್ಟ ತಿಳ್ಕೊಬೇಕು. ಆ ವಚನ ಏನ್ ಹೇಳ್ತದಪ್ಪ ಅಂದ್ರ, ಊರ ಕಣ್ಣಿನ ಕಾಡಿನ ಮಧ್ಯದೊಳಗೆ ಬಿದ್ದ ಇದಾವು ಹೆಣ, ಹೆಣ ಘನವಾದ ಕಾರಣ ಬಂದು ಬಂದು ಅಳುವರು ಬಹಳ ಜನ. ಹೆಣ ಬೇಯದು, ಬರೇ ಮಾಡು ಉರಿದಿತ್ತು ಗುಹೇಶ್ವರ ಅಂತೇಳಿ ಒಂದ್ ಹೇಳ್ಕೊತ ಬಂದಾರ. ಅಂದ್ರೆ ಇಲ್ಲಿ ನಾವ್ ಏನ್ ಇದ್ರ ತಗೋಬೇಕಾಗಿದಂದ್ರ ಬರೇ ಮಾತಿನೊಳಗೆ ನಾವು ಸರಿಪಡಿಸಾಕತ್ತೇವೆ. ಆದ್ರೆ ಎಲ್ಲವೂ ಕೂಡ ಏನಾಯ್ತಪ್ಪ ಅಂದ್ರ ಆ ಬೀಜ ನಾಟಲಾರಂಗ ಉರಿಯಾಕ ನಮ್ದು ಯಾರ್ದು ಪ್ರಯತ್ನ ಇಲ್ಲ. ಆದ್ರೆ ಏನ ಮಾತಂದ್ರ ಮಾತಿನೊಳಗನೆ ಕೂಡ ಇವು ಹಂಗದವು ಹಿಂಗದವು, ಮಾತಿನಾಗ ಹಿಂಗ್ ಬಿಡು ಹಂಗ್ ಬಿಡು ಹೇಳಿ ಮಾತಿನಾಗೆ ಸರಿಪಡಿಸ್ತೇವೆ. ಆದರೆ ಬರೇ ಮಾಡು ಉರಿದಿತ್ತು ಗುಹೇಶ್ವರ ಎಲ್ಲರೂ ಕೂಡ ಮಾತಿನಾಗೆ ಸರಿಪಡಿಸ್ತಾರ. ಆದ್ರೆ ಬೀಜವನ್ನ ಉರಿಲಾರಂಗ ನಾಟ್ಸಕ್ ಒಬ್ರು ಸಾಧನೆ ಇಲ್ಲ ಅನ್ನುವಂಥದ್ದು ಅಲ್ಲಮರು ಹೇಳ್ಯಾರ. ಇವು ಎಲ್ಲರಿಗೂ ಬಿದ್ದುದಂದ್ರ ಜ್ಞಾನಿಗಳಿಗೆ ಅಜ್ಞಾನಿಗಳಿಗೆ ಎಲ್ಲರಿಗೂ ಬಿದ್ದುದು ಇವೇ ಐದು ವಿಷಯಗಳು: ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಇವ್ರೆಲ್ಲಾ ಜಗತ್ತೇ ಬಂದು ಎದಕ್ ಅಳ್ತದ? ಇವೇ ಐದು ಹಣಕ್ಕೆ ಅಳ್ತದ. ಇದ್ರ ಬಿಟ್ಟು ಮತ್ತೆ ಯಾವ್ದು ಇಲ್ಲ. ಒಬ್ರು ಒಂದೊಂದು ವಿಷಯಕ್ಕೆ ಅಳ್ತಾರ. ಆದ್ರೆ ಇವು ಐದು ವಿಷಯಗಳನ್ನ ನಮ್ಗ್ ಗುರ್ತಾಗ್ಯದ, ಶಾಸ್ತ್ರ ಕೇಳಿ ಅನುಭವಕ್ಕೂ ಬಂದದ. ಬಂದ್ರು ಕೂಡ ನಾವ್ ಏನ್ ಮಾಡಕತ್ತೀವಿ ಅಂದ್ರೆ ಬರೇ ಮಾತಿನೊಳಗೆ ಸರಿಪಡಿಸಿ ಮಾತಿನೊಳಗೆ ಅವ್ ಮತ್ತ ಬೀಜಕ್ಕ ಅಂದ್ರ ನಾಟಕ ಅವಕ್ಕೆ ಏನ್ ಮಾಡ್ಯವಪ್ಪ ಅಂದ್ರ ಅವಕಾಶ ಇಟ್ಟೇವಿ. ಆದ್ರ ಹುರಿದು ಸಾಕಪ್ಪ ಇವತ್ತಿನಿಂದ ಅದನ್ನ ನಾಟಲಾರಂಗ್ ಮಾಡ್ಕೊಳ್ಳೋಣ, ಭವಕ್ ಬರ್ಲಾರಂಗ್ ಮಾಡ್ಕೊಳ್ಳೋಣ, ನನ್ನ ಜ್ಞಾನ ನನಗ ಅನುಭವಕ್ಕೆ ತಗೊಂಡ ನಾನು ಮುಕ್ತನಾಗ್ಬೇಕು ಅನ್ನೋರು ಬಹಳ ವಿರಳ ಅನ್ನುವಂಥದ್ದನ್ನ ಅಲ್ಲಮ್ಮರ ಅವಾಗ ಹೇಳಾಕೋತ ಬಂದಾರ. ಈಗಂತೂ ಇದು ರಂಜನೀಯವಾದ ಜಗತ್ತಿನೊಳಗ ಯಾರು ಈ ದೇಹಾದಿ ಅವರುಗಳನ್ನ ಗುರುತಿಸಿಕೊಳ್ಳಾರೆ, ನಾನು ಇದು ಆತ್ಮನೇ ಇದೀನಿ ಅಂತ ಗುರುತಿಸಿಕೊಂಡು ಯಾರು ಈಗ ಆನಂದವಾಗಿದ್ದನ್ನ ಮುಕ್ತನಾಗಬೇಕು ಅನ್ನೋರು ಯಾರದಾರ ಅನ್ನುವಂಥದ್ದು ಬಹಳ ಬರಳೆಣಿಕೆ ಅಂತವ್ರು ಕಡಿಮೆ ಜನ ಅನ್ನುವಂಥದ್ದನ್ನ ಈಗೂ ಕೂಡ ಇದೇ ಮಾತನ್ನ ನಾವು ತಿಳ್ಕೋಬೇಕು. ಪೂರ್ವದಲ್ಲಿ ಕೂಡ ಅಲ್ಲಮರ ಕಾಲಕ್ಕೂ ಕೂಡ ಬೆರಳೆಣಿಕೆಯವರು ಎಷ್ಟೋ ಲಕ್ಷಗಳೇ 96 ಜನ ಇದ್ರು. ಎಷ್ಟು ಜನ ಮುಕ್ತರಾದ್ರು ಅಂದ್ರ ಬರೇ ಬರಳೆಣಿಕೆ ಎಷ್ಟು 770 ಅಮರ ಗಣಗಳು ಅಂತ ಹೇಳ್ಕೊತ ಬಂದ್ರ. ಅಮರ ಅಂದ್ರ ಅವ್ರು ಮುಕ್ತರಾದ್ರು ಅನ್ನುವಂಥದ್ದನ್ನ ಅಂತ ಆಗಿನ ಕಾಲದಾಗ ಅದೊಂದು ಸುವರ್ಣ ಯುಗ, ಶ್ರೇಷ್ಠ ಯುಗ ಅದೊಂದು ಬಸವಣ್ಣರ ಪರ್ವ. ಅಂತ ಯುಗದೊಳಗ ಬರೀ 700 ಅಮರ ಗಣಗಳಾದ್ರು ಅನ್ನುವಂಥದ್ದನ್ನ ನಿಂಗೆ ಹೇಳ್ಕೊತ ಬಂದಾರಲ್ಲ. ಹಂಗ ಇಲ್ಲಿ ಕೂಡ ನಾವು ಏನ ಸ್ಪಷ್ಟತೆ ಮಾಡ್ಬೇಕಂದ್ರ ನಮಗೇನ ನಾನು ಒಬ್ಬನೇ ಬ್ರಹ್ಮನದೀನಿ, ನನ್ನ ಬಿಟ್ಟು ಯಾವುದು ಅನ್ಯ ಇಲ್ಲ. ಈ ದೇಹಾದಿ ವ್ಯವಹಾರಗಳಿಗೆ ನಾವು ಮಹತ್ವ ಕೊಡದೆ ಈ ದೇಹಾದಿ ವ್ಯವಹಾರಗಳನ್ನ ಗೌರವ ಮಾನ ಮರ್ಯಾದಕ್ಕೆ ಇದನ್ನ ನಾವು ಇದನ್ನ ರಸ್ತದಾಗ ಇಡದೆ ನನ್ನೊಳಗ ನಾ ತಿಳ್ಕೊಂಡು ಇದೇ ಜನ್ಮದೊಳಗ ಆ ನಾನು ಬ್ರಹ್ಮನದೀನಿ, ನನ್ನ ಬಿಟ್ಟು ಇನ್ನೊಂದು ವಸ್ತುನೇ ಇಲ್ಲ. ಇನ್ನೊಂದು ವಸ್ತು ಇದ್ರೆ ನಾ ಸಾಯ್ತಿದ್ದೆ, ಹುಟ್ಟಿತ್ತು ಅಂದ್ರೆ ಸಾಯ್ತಿತ್ತು, ನಾನು ಹುಟ್ಟದವನಲ್ಲ, ಸಾಯನೂ ಅಲ್ಲ, ನನಗೆ ಯಾವ ಪ್ರಮಾಣಕ್ಕೂ ನಾ ಒಳಪಟ್ಟವನಲ್ಲ. ಮತ್ತು ನಮ್ದು ಪ್ರತ್ಯಕ್ಷ ಅನುಭವ, ಇದು ಆರು ಪ್ರಮಾಣ ನಮ್ಮ ಅನುಭವಕ್ಕೆ ತಂದು ಕೊಡ್ತದ.
ಹಂಗ ಇಂದ್ರಿಯಗಳಿಗರ ಗೋಚರ ಆಕ್ಕನ, ಇದು ಇಂದ್ರಿಯಗಳಿಂದ ನಮಗ ಸುಖ ದುಃಖಗಳ ಪ್ರತ್ಯಕ್ಷ ಅನುಭವದ, ಅನುಮಾನದಿಂದ ಮತ್ತು ಉಪಮೆಯಿಂದ, ಅನುಪಮ ಲಬ್ಧದಿಂದ, ಹಿಂಗ ಯಾವ ಪ್ರಮಾಣಕ್ಕೂ ನಾನು ಒಳಪಡದಂತ ನನ್ನ ಸ್ವರೂಪ, ನನ್ನ ನಿಜ ನಂದು ನಿಜ ವಸ್ತು ಅದ ಅನ್ನುವಂಥದ್ದನ್ನ, ಚೈತನ್ಯ ಅದನಂತ ತಿಳ್ಕೊಳಕ ಪರಮಾನುಭೂತಿ ಬಹಳ ಪರಿಯಾಗಿ ಪರಿಯಾಗಿ ನಮ್ಮ ಸಂಶಯಗಳನ್ನ ಒಂದೊಂದು ರೀತಿ ಕಳ್ಕೋತ ಹೋಗ್ತಾರ. ಯಾರು ಇದನ್ನ ಲಕ್ಷ್ಯ ಕೊಟ್ಟು ಇದನ್ನ ಪ್ರಶ್ನೆ ಮಾಡಿ ಇನ್ನೊಂದಿಷ್ಟು ಅನುಕೂಲ ತಿಳ್ಕೊಳಕ ಅನುಕೂಲ ಮಾಡ್ಕೊಂಡು ತಮಗ ಬಂದಿತ್ತು ಅಂದ್ರೆ ಇನ್ನೊಂದಿಷ್ಟು ನಮಗ್ ತಿಳಿಸಿ ಹೇಳುದ್ರಲಿಂದ ತಮಗ ಇರುವಂತ ಸಂಶಯಾದಿಗಳನ್ನು ಅದನ್ನ ತಿಳಿಸೋ ಪರಿ ನಾ ಎಷ್ಟೇ ತಿಳಿಸಿದ್ರು ನಂಗೆ ನಾ ಹೇಳಿದ್ರ ಅರ್ಥ ಆಗೋಲ್ಲ ನನಗ ಅನಿಸ್ತದ. ನಿಮ್ಗ ಅರ್ಥ ಆಗಿತ್ತು ಅಂದ್ರೆ ಹೇಳಿದ್ರೆ ಅಂದ್ರ ಮತ್ತಿಟ್ಟು ನಮಗ ನಿಮಗ ಕುಡೆ ಗಟ್ಟಿ ಆಗ್ತದ ಅಂತೇಳಿ ಇಲ್ಲಿ ನಾವು ಎಲ್ಲರೂ ಕೂಡ ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಹೋಗೋಣ. ನಿಮಗ ಅನುಭವಕ್ಕೆ ಬಂದಿತ್ತು ಅಂದ್ರ ನಾವು ಕೇಳ್ಕೊತೇವೆ. ಒಟ್ಟು ಇದನ್ನ ಬೀಜ.